ತಾಳೆಗರಿಯಿಂದ ನೋಡಿ ಅವರಿಗೆ ಹಿಂದಿನಿಂದ ಯಾವುದಾದ್ರೂ ದೋಷ ಇದೆಯಾ, ಮತ್ತೆ ಅವರ ದೇವರದ್ದು ಯಾವುದಾದ್ರು ಸಮಸ್ಯೆ ಇದೆಯೋ, ಮತ್ತೆ ಅವರ ಆ ಮನೆಯಲ್ಲಿ ಏನು ದೋಷ ಇದೆಯಾ ಅಂತೇಳಿ ತಾಳೆಗರಿಯಲ್ಲಿ ಏನೇ ಸಮಸ್ಯೆ ಇದ್ರೂ ಸಹ ಗೊತ್ತಾಗ್ತದೆ. ಮತ್ತೆ ಅವನ ಕಷ್ಟಗಳು ಏನೇ ಬಂದರೂ ಸಹ ಆ ಕಷ್ಟಗಳ ಪರಿಹಾರ ತಕ್ಕಂಗೆ ಈ ತಾಳೆಗರಿಯಿಂದ ಅವ್ರಿಗೆ ಸಮಸ್ಯೆ ನೋಡಿ ಆ ಸಮಸ್ಯೆ ತಕ್ಕಂಗೆ ಪರಿಹಾರ ನೀಡುವಂಥದ್ದು ಈ ಕ್ಷೇತ್ರದಲ್ಲಿ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ sree bhadrakali ಶಕ್ತಿಪೀಠ ದೇವಸ್ಥಾನ. ಈ ದೇವಸ್ಥಾನ ಇರುವುದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಹೊಸಕೋಟೆ ತಾಲೂಕು, ಬೆಂಗಳೂರು ಕೋಲಾರ ಹೆದ್ದಾರಿಯ ತಾವರೆಕೆರೆ ಹತ್ತಿರ ಇರುವ ಕಾಳಪ್ಪನಹಳ್ಳಿ ಗ್ರಾಮ. ಬೆಂಗಳೂರಿನಿಂದ ಸರಿಸುಮಾರು ಐವತ್ತು ಕಿಲೋಮೀಟರ್ ಸಮೀಪದಲ್ಲಿದೆ. ಹೊಸಕೋಟೆಯಿಂದ ಸರಿಸುಮಾರು ಹದಿನಾರು ಕಿಲೋಮೀಟರ್ ಸಮೀಪದಲ್ಲಿದೆ.
ಓಂ ನಮೋ ಭಗವತೆ ಮಹಾಕಾಳಿ ಸುರಸುಂದರಿ ಪ್ರಾಣನಾಯಕಿ ಸರ್ವೇಶ್ವರಿ ಸರ್ವಪೀಡಾ ಪರಿಹಾರಿಣಿ ಪರಮಾನಂದೇ ನಿಜಾನಂದೇ ಸರ್ವಶತ್ರು ಸರಾಹಿಣಿ ಸರ್ವಗ್ರಹ ಭೂತಗ್ರಹ ಪಿಶಾಚಗ್ರಹ ಸಕಲಗ್ರಹ ದುಷ್ಟಗ್ರಹ ನಿವಾರಣಿ ಮಹಾಕಾಳಿಯೈ ನಮಃ. ಗುರುಭ್ಯೋ ನಮಃ. ಗಂ ಗಣಪತಿಯೈ ನಮಃ. ನಮಸ್ಕಾರ ಎಲ್ಲರಿಗೂ. ವಿಶೇಷವಾಗಿ ಮನುಷ್ಯನ ಜೀವನದಲ್ಲಿ ಬರುವಂಥ ಕಷ್ಟಗಳ, ಏನಕ್ಕೋಸ್ಕರವಾಗ ಕಷ್ಟಗಳು ಬಂದಿದೆ, ಹಿಂದಿನಿಂದ ಸಮಸ್ಯೆಗಳು ಬಂದಿದೆಯೋ ಇಲ್ಲ ನಮ್ಮ ಪೂರ್ವ ಜನ್ಮರು ಮಾಡಿದಂಥ ಸಮಸ್ಯೆಗಳು ಬಂದಿದೆಯೋ, ಈ ಥರ ಸಮಸ್ಯೆಗಳಿಗೆ ಇಲ್ಲಿ ವಿಶೇಷವಾಗಿ ಈ ಕ್ಷೇತ್ರದಲ್ಲಿ bhadrakali ಶಕ್ತಿಪೀಠ ಕ್ಷೇತ್ರದಲ್ಲಿ ತಾಳೆಗೆರೆ ಶಾಸ್ತ್ರ ಅಂದರೆ, ತಾಳೆಗೆರೆ ಅಂತಂದರೆ ಹಿಂದಿನ ಪುರಾತನ ಕಾಲದಿಂದ ಬರುವಂಥ ಈ ತಾಳೆಗರಿಗಳು, ದೇವಾನ ದೇವತೆಗಳು ಸಹ ಈ ತಾಳೆಗರಿಯ ಮೇಲೆ ಹಿಂದಿನ ಚರಿತ್ರೆಗಳನ್ನು ಮತ್ತು ಮುಂದೆ ಆಗುವಂಥದ್ದು ಮುಂದೆ ಆಗುವಂಥದ್ದು ಎಲ್ಲ ವಿಚಾರಗಳನ್ನು ಆಗಲ್ಲಿ ತಾಳೆಗರಿಯಲ್ಲಿ ಬರಿತಾದ್ರು.
ಯಾವತ್ತೂ ಅಷ್ಟೇ ಈ ತಾಳೆಗರಿಯಲ್ಲಿ ಬರುವಂಥ ಯಾವುದೇ ಒಂದು ಚಕ್ರಗಳಾಗಲಿ, ಯಾವುದೇ ಒಂದು ಮಂತ್ರಗಳಾಗಲಿ, ತನ್ನ ಶಕ್ತಿ ಅದೆಷ್ಟೇ ವರ್ಷಗಳಾಗಲಿ ಆ ತನ್ನ ಶಕ್ತಿಯನ್ನು ಅದು ಬಚ್ಚಿಟ್ಕೊಂಡಿರ್ತದೆ. ಪ್ರತಿಯೊಬ್ಬರ ಜೀವನದಲ್ಲಿ ಇಲ್ಲಿ ವಿಶೇಷವಾಗಿ ಈ ತಾಳೆಗರಿಯಿಂದ ಅವರ ಸಮಸ್ಯೆಗಳು ಏ ಯಾವ ಥರ ಬಂದಿದೆ, ಅವರ ಸಮಸ್ಯೆಗಳು ಏನು ಪರಿಹಾರ ಸಿಗುತ್ತೆ ಅಂಥೇಳಿ ಈಗ ಎಲ್ಲ ಕಡೆ ಕವಡೆಶಾಸ್ತ್ರ ನೋಡ್ತೀವಿ, ಮತ್ತು ತ್ರಿಶೂಲದಿಂದ ನೋಡ್ತೀವಿ, ಮತ್ತು ಮಂತ್ರದಂಡ, ಇವೆಲ್ಲ ಗೊತ್ತಾಗಿಲ್ಲ ಅಂತಂದರೆ ಈ ತಾಳೆಗರಿ ಕೊನೆಗೆ ಈ ತಾಳೆಗರಿಯಿಂದ ನೋಡಿ ಅವರಿಗೆ ಹಿಂದಿನಿಂದ ಯಾವುದಾದ್ರೂ ದೋಷ ಇದೆಯಾ, ಮತ್ತು ಅವರ ದೇವರದ್ದು ಯಾವುದನ್ನ ಸಮಸ್ಯೆ ಇದೆಯೋ, ಮತ್ತು ಅವರ ಆ ಮನೆಯಲ್ಲಿ ಏನೇನು ದೋಷ ಇದೆಯಾ ಅಂತೇಳಿ ಈ ತಾಳೆಗರಿಯಲ್ಲಿ ಏನೇ ಸಮಸ್ಯೆ ಇದ್ದರೂ ಸಹ ಗೊತ್ತಾಗ್ತದೆ. ಇದು ನಮ್ಮ ಗುರುಗಳು ಕೊಟ್ಟಂಥದ್ದು, ಮತ್ತು ಅವರಿಗೆ ಅವರ ಗುರುಗಳು ಕೊಟ್ಟಂಥದ್ದು, ಮತ್ತು ಅವರಿಗೆ ಅವರ ಗುರುಗಳು ಕೊಟ್ಟಂಥದ್ದು. ಸುಮಾರು ವರ್ಷಗಳಿಂದ ಇರತಕ್ಕಂಥದ್ದು ಪರಂಪರೆ ನಡೆಸ್ಕೊಂಬಂಥ ಥರದ ಈ ತಾಳೆಗರಿ. ಇದರಲ್ಲಿ ಎಲ್ಲ ವಿಷಯಗಳು ಇದೆ, ತುಂಬ ತುಂಬ ವಿಷಯಗಳಿದೆ. ಮನುಷ್ಯನ ಜೀವನದಲ್ಲಿ ಆಗುವಗಳು ಸಹ ಹೇಳ್ಬೋದು. ಮತ್ತು ಅವನ ಕಷ್ಟಗಳು ಏನೇ ಬಂದರೂ ಸಹ ಆ ಕಷ್ಟಗಳ ಪರಿಹಾರ ತಕ್ಕಂಗೆ ಈ ತಾಳೆಗರಿಯಿಂದ ಅವ್ರಿಗೆ ಸಮಸ್ಯೆ ನೋಡಿ ಆ ಸಮಸ್ಯೆ ತಕ್ಕಂಗೆ ಪರಿಹಾರ ನೀಡುವಂಥದ್ದು ಈ ಕ್ಷೇತ್ರದಲ್ಲಿ. ಎಲ್ಲರೂ ಬನ್ನಿ, ಅಮ್ಮನ ಕೃಪೆಗೆ ಪಾತ್ರರಾಗಿ. ಈ ತಾಳೆಗರಿ ಶಾಸ್ತ್ರ ತುಂಬ ಈ ಇತಿಹಾಸದೊಂದು ತುಂಬ ವರ್ಷಗಳಿಂದ ನಮ್ಮ ಗುರುಗಳು ಮತ್ತು ಅವರ ಗುರುಗಳು ಅವರ ಗುರುಗಳು ಸಹ ನೋಡ್ತಾ ಇದ್ದಂಥದ್ದು. ಏನೇ ಸಮಸ್ಯೆ, ದೊಡ್ಡ ಸಮಸ್ಯೆ ಇದ್ದರೆ ಮಾತ್ರ ಈ ತಾಳೆಗರಿನ ನಾವು ಈಚೆ ತೆಗೆದು ಆ ತಾಳೆಗರಿಯಲ್ಲಿ ಅವರ ಹೆಸರಲ್ಲಿ ಏನಾಗುತ್ತೋ ಏನಿಲ್ಲ ಅನ್ನೋದು ನೋಡೋದಂಥದ್ದು ಆವಾಗ ಅಮ್ಮ ಅಮ್ಮನ ಅವಕಾಶ ಮಾಡಿಕೊಡ್ತಾಳೆ. ಅವ್ರಿಗೆ ಏನೇ ಸಮಸ್ಯೆ ಇದ್ದರೂ ತಾಳೆಗರಿಯಿಂದ ನೋಡತಕ್ಕದ್ದು. ಎಲ್ಲರಿಗೂ ನಮಸ್ಕಾರ.
ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಹಣ, ಅಂತಸ್ತು, ಐಶ್ವರ್ಯ, ಆರೋಗ್ಯ, ಆಯಸ್ಸು, ಸಿರಿ, ಸಂಪತ್ತು, ವಿದ್ಯಾ, ಬುದ್ಧಿ, ಹೆಣ್ಣು, ಮಣ್ಣು, ಸಕಲ ಸೌಕರ್ಯಗಳನ್ನು ನಿಮಗೆ ಸಿಗಬೇಕೆಂದರೆ ಒಮ್ಮೆ ಈ ದೇವಸ್ಥಾನಕ್ಕೆ ಹೋಗಿ ಬನ್ನಿ.
ಇಲ್ಲಿ ವಿಶೇಷವಾಗಿ ಈಗ ಮನುಷ್ಯನಂದ ಮೇಲೆ ಅವನಿಗೇನೋ ಒಂದು ಮನುಷ್ಯನ ಏನೋ ಒಂದು ಭಗವಂತನ ಸೃಷ್ಟಿಯಂತೆ ಮನುಷ್ಯನು ಹೋಗ್ತಾ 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 ಏನೋ ಒಂದು ಏನೋ ಒಂದು ಸಮಸ್ಯೆ ಆಗಿ ಅವನಿಗೆ ವಿಶೇಷವಾಗಿ ಏನೋ ಒಂದು ಸಮಸ್ಯೆ ಆಗಿ ಒಂದು ಆರೋಗ್ಯ ಸಮಸ್ಯೆ ಕೆಡ್ಬೋದು. ಆರೋಗ್ಯ ಸಮಸ್ಯೆ ಕೆಟ್ಟು ಕೆಲವೆಲ್ಲ ಹಾಸ್ಪಿಟ್ಲಲ್ಲಿ ವಾಸಿ ಆಗ್ತದೆ. ಇನ್ನು ಕೆಲವೆಲ್ಲ ಎಷ್ಟೇ ಪರೀಕ್ಷೆ ಮಾಡಿದ್ರು, ಸ್ಕ್ಯಾನಿಂಗ್ ಮಾಡಿದ್ರು, ರಿಪೋರ್ಟ್ಗಳೆಲ್ಲ ನಾರ್ಮಲ್ ಬರ್ತಾ ಇರ್ತದೆ. ಮತ್ತು ಅವರಿಗೆ ಸಮಸ್ಯೆಗಳ ಮೇಲೆ ಸಮಸ್ಯೆಗಳು.
ಕೂತ್ರೆ ಹೇಳೋಕ್ಕಾಗಲ್ಲ, ನಿಂತರೆ ಕೂಳಕ್ಕಾಗಲ್ಲ, ಹೊಟ್ಟೆಗೆ ಊಟ ತಿನ್ನಲ್ಲ, ಈ ಥರ ಸಮಸ್ಯೆಗಳು. ಎಲ್ಲ ಕಡೆ ಡಾಕ್ಟ್ರು ನೋಡ್ಕೊಂಬರ್ತಾರೆ, ಅವರು ಪಾಪ ಪ್ರಯತ್ನ ಮಾಡ್ತಾರೆ ಡಾಕ್ಟ್ರು. ಕೆಲವೆಲ್ಲ ಸ್ಕ್ಯಾನಿಂಗಲ್ಲೂ ನಾರ್ಮಲ್ಲು ನಾರ್ಮಲ್ ಬರ್ತದೆ. ಈ ಥರ ಸಮಸ್ಯೆಗಳಿಗೆ ಏನಪ್ಪ ಅಂತಂದರೆ, ಹಲವಾರು ಸಮಸ್ಯೆಗಳಿಗೆ ಇಂದಿನ ಹಿರಿಯರ ಶಾಪ ಮತ್ತು ಯಾವುದಾನ ದೇವತೆಗಳ ಶಾಪ, ಇಲ್ಲ ಯಾವುದಾದ್ರೂ ಕೆಟ್ಟ ದೃಷ್ಟಿ ಬಿದ್ದಿದ್ರೆ ಈ ಥರ ಸಮಸ್ಯೆಗಳಿಗೆ ಗುರಿ ಹಾಕ್ತಾರೆ. ಆ ಥರ ಸಮಸ್ಯೆಗಳಿಗೆ ಈಗ ಎಲ್ಲೋ ಹೋಗಿದ್ವಿ ಸ್ವಾಮಿ, ನಾವು ಹಾಸ್ಪಿಟ್ಲ್ಗೆ ಹೋಗಿದ್ವಿ, ಅಲ್ಲಿ ನಾರ್ಮಲ್ ಬಂತು, ಮತ್ತು ಇನ್ನೆಲ್ಲ ಕಡೆ ಹೋಗಿದ್ವಿ, ಇನ್ನೂ ಅಂತ ಬೆಂಗಳೂರಲ್ಲಿ ಹೋಗಿದ್ವಿ, ಪಾಪ ಡಾಕ್ಟ್ರು ಇದ್ದರೆ ತಾನೇ ಅವ್ರು ಏನೋ ನೋಡಿ ಹೇಳ್ಬೇಕು, ಅವ್ರ ಸಮಸ್ಯೆ ಇದ್ದರೆ ಮಾತ್ರ ಪರಿಹಾರ ಮಾಡಿಕೊಡ್ತಾರೆ ವೈದ್ಯನಾರಾಯಣ ಅಂತ. ಅಲ್ಲಿ ಸಮಸ್ಯೆ ಇಲ್ಲ ಅಂದರೆ ಅವ್ರೇನು ಮಾಡ್ತಾರೆ? ಅಲ್ಲಿ ಡಾಕ್ಟ್ರ್ ಹತ್ರಕ್ಕೆ ಹೋಗಿದ್ವಿ ಸ್ವಾಮಿ, ಅಲ್ಲಿ ನಾರ್ಮಲ್ ಬಂತು, ಎಮ್ I scanning ಮಾಡಿದ್ವಿ, ಅಲ್ಲೂ ನಾರ್ಮಲ್ ಬಂತು, ಇಡೀ ದೇಹನೇ ಸಹ ಸ್ಕ್ಯಾನಿಂಗ್ ಮಾಡಿದ್ವಿ, ಏನು ನಾರ್ಮಲ್ ಬಂತು, ಮತ್ತು ನನ್ನ ಸಮಸ್ಯೆ ಮಾತ್ರ ಕ್ಲಿಯರ್ ಆಗಿಲ್ಲ ಸ್ವಾಮಿ ಅಂತಾರೆ. ಅದಕ್ಕೆ ಜನ್ಮದಲ್ಲಿ ಹಿಂದಿನ ಶಾಪದಲ್ಲಿ ಸಮಸ್ಯೆ ಇದೆಯಾ, ಅದನ್ನು ಕುಂಡ್ಲಿ ಮುಖಾಂತರ ಮತ್ತು ಈ ತಾಳೆಗರಿ ಮುಖಾಂತರ ಹಿಂದಿನಿಂದ ಯಾವುದೇ ಸಮಸ್ಯೆ ಇದೆಯಾ, ಇಲ್ಲ ನೀವು ಮಾಡಿರುವಂಥ ಹಿಂದಿನ ಶಾಪ ಈಗೇನು ತಟ್ತಾ ಇದೆಯಾ, ಮತ್ತು ಯಾವುದನ್ನ ಸಮಸ್ಯೆಗಳಿಂದ ಆಗಿದೆಯಾ, ಇಲ್ಲ ಯಾವುದಾದ್ರೂ ಗ್ರಹ ಬಾಧೆಗಳಾಗಿದೆಯಾ, ಇಲ್ಲ ಯಾವುದಾದ್ರು ಕೆಟ್ಟ ದೃಷ್ಟಿಗಳು ಬಿದ್ದಿದೆಯಾ, ಇಲ್ಲ ಯಾವುದಾದ್ರೂ ಒಂದು ಸಮಸ್ಯೆಗಳಾಗಿದೆಯಾ, ಇಲ್ಲ ಏನಾದರೂ ವಾಮಾಚಾರ ಆಗಿದೆಯಾ, ಈ ಥರ ಸಮಸ್ಯೆಗಳಿಗೆ ಈ ತಾಳೆಗರಿಯಿಂದ ಅವರಿಗೆ ಪರೀಕ್ಷೆ ಮಾಡಿ ಮತ್ತು ಆ ಕುಂಡ್ಲಿಯಿಂದ ಮತ್ತು ಎಲ್ಲ ಶಾಸ್ತ್ರಗಳಿಂದ ಬರೆದು ಅವರ ಜನ್ಮಾಂತರದಿಂದ ಯಾವುದೇ ದೃಷ್ಟಿ ದೋಷ ಇದ್ದರೂ ಸಹ ಈ ತಾಳೆಗರಿಯಲ್ಲಿ ಗೊತ್ತಾಗ್ತದೆ. ಆ ಥರ ಸಮಸ್ಯೆಗೆ ನೋಡಿ ಪರಿಹಾರ ಕೊಟ್ಟು ಅದಕ್ಕೆ ಏನೋ ಒಂದು ಪರಿಹಾರ ಸಿಗುತ್ತೆ ನಿಮಗೆ. ಮನುಷ್ಯನ ಜೀವನದಲ್ಲಿ ಎಲ್ಲ ಪರಿಹಾರ ಇರ್ತದೆ. ಮತ್ತು ಅದು ಏನಪ್ಪ ಇದು ಈ ಸಮಸ್ಯೆಗೆ ಏನು, ನಮ್ಮ ಜೀವನ ಇಷ್ಟೇನಾ, ನಾವೆಲ್ಲೋದ್ರೂ ಒಳ್ಳೇದಾಗಲ್ಲ ಅನ್ನೋದು ಭಾವನೆ ನಿಮ್ಗೆ ಯಾರಿಗೂ ಬೇಡ. ಅದಕ್ಕೆ ಪರಿಹಾರ ಇರ್ತದೆ. ದಾಹ ಆದ್ಮೇಲೆ ನೀರು ಕುಡಿಲೇಬೇಕು. ಮನುಷ್ಯನ ಜೀವನ ಅಷ್ಟೇ, ಕಷ್ಟ ಬಂದಾಗ ಒಂದು ಪರಿಹಾರ ಸಿಗೇ ಸಿಗ್ತದೆ. ಧೈರ್ಯನೇ ಅವನಿಗೆ ಪರಿಹಾರ. ಹಾಗಾಗಿ ಆ ಥರ ಸಮಸ್ಯೆಗಳಿಗೆ ಒಂದು ತಾಳೆಗರಿ ಶಾಸ್ತ್ರದಲ್ಲಿ ಆ ಮನುಷ್ಯನ ಹೆಸರು ಮತ್ತು ಅವರ ಮುಖ ಲಕ್ಷಣ ಮತ್ತು ಅವರ ನಾಡಿ ನೋಡಿ ಈ ತಾಳೆಗರಿಯಲ್ಲಿ ಅವರ ಹೆಸರದಲ್ಲಿ ಒಂದು ಕುಂಡ್ಲಿ ಹಾಕಿ ಯಾವ ಥರದ ಇವರಿಗೆ ಜನ್ಮದಿಂದ ಶಾಪ ಬಂದಿದೆಯೋ, ಇಲ್ಲ ಯಾರಾದರೂ ಶಾಪ ತಟ್ಟಿದೆಯೋ, ಇಲ್ಲ ಅದು ಯಾವುದಾದ್ರೂ ಗ್ರಹ ಬಾಧೆಗಳಿದೆಯೋ, ಇಲ್ಲ ಏನಾದರೂ ಒಂದು ಭೂತ ಪ್ರೇತಗಳ ಕಾಟ ಇದೆಯೋ, ಇಲ್ಲ ಏನಾದರೂ ವಾಮಾಚಾರಗಳಿದೆಯೋ, ಇಲ್ಲಾಂದರೆ ಯಾವುದಾದ್ರೂ ಒಂದು ಕೆಟ್ಟ ದೃಷ್ಟಿ ಬಿದ್ದಿದೆಯೋ, ಇಲ್ಲ ಏನಾದರೂ ಮನೆ ಸಮಸ್ಯೆ ಇದೆಯೋ. ನೋಡಿ, ಭೂಮಿ ವಿಚಾರ, ಈಗ ಮನೆ ಕಟ್ತೀವಿ, ಅಲ್ಲಿ ಮನೇಲಿ ಏನೋ ದೋಷ ಇರ್ತದೆ. ಈಗ ನಮ್ಗೆ ಗೊತ್ತಿಲ್ಲದ್ರೆ ಏನಾಗ್ತದೆ, ಯಾರೋ ನಾವು ಹೋಗಿ ತಗೊಂಬಿಡ್ತೀವಿ, ಆ ಮನೆಯಲ್ಲಿ ಎಲ್ಲೋ ಹಿಂದಿನ ಕಾಲದಲ್ಲಿ ಯಾವುದೋ ಮಶಾಣ ಇರ್ತದೆ, ಯಾರೋ ಗೋರಿಗಳಿರ್ತವೆ, ಅದು ನಮ್ಗೆ ಗೊತ್ತಾಗಲ್ಲ, ಅಲ್ಲಿ ಮನೆ ಕಟ್ಬಿಡ್ತೀವಿ. ಈ ಥರ ಸಮಸ್ಯೆಗಳು ನಮ್ಗೆ ಕಾಡ್ತವೆ.
ನಾವು ಯಾವತ್ತಷ್ಟೇ ಒಂದು ಜಾಗ ತಗೊಂಬಕಾದ್ರೆ ನಾಲ್ಕು ಕಡೆ ವಿಚಾರಿಸಿ ಜಾಗ ತಗೊಂಬೇಕು. ಭೂಮಿ ವಿಚಾರ ಅಂತಂದರೆ ಇಲ್ಲ ಒಂದು ಸರ್ಪವಾಸ ಆಗಿರ್ತದೆ, ಆ ಸರ್ಪ ಹೊಡೆದು ಬಿಟ್ಟಿರ್ತೀವಿ ನಾವು, ಇಲ್ಲ ಪಾಯದಲ್ಲಿ ಸಿಗಕ್ಕೆ ಸತ್ತೋಗಿರ್ತದೆ, ಇಲ್ಲೇನೋ ಒಂದು ಮಾಡೋಕೆ ಹೋಗಿ ತೀರ್ಕೊಂಡಿರ್ತದೆ, ಅಲ್ಲಿ ಕೂಡ ಆ ಮನೆ ಏಳ್ಗಾಗಲ್ಲ. ಸರ್ಪ ಅನ್ನೋದು ಭಗವಂತನ ಸ್ವರೂಪ. ಆ ಸರ್ಪ ದೃಷ್ಟಿ ಬಿದ್ದಾಗ ನಾವು ಎಲ್ಲೇ ದೇವಸ್ಥಾನಕ್ಕೆ ಹೋದ್ರೂ ಸಹ ನಮಗೆ ಪರಿಹಾರ ಸಿಕ್ಕಲ್ಲ. ಅದು ಸರ್ಪನೇ ದೇವರ ಸ್ವರೂಪ.
ವೀಕ್ಷಕರೇ, ಈ ದೇವಸ್ಥಾನದ ಪವಾಡ ಶಕ್ತಿಯ ಬಗ್ಗೆ ನಿಮಗೆ ತಿಳಿಸಲೇಬೇಕು. ಮಂಗಳವಾರ ಮತ್ತು ಶುಕ್ರವಾರ ದಿನಗಳಂದು ಐದು ವಾರಗಳ ಕಾಲ ಒಂಬತ್ತು ನಿಂಬೆಹಣ್ಣಿನ ದೀಪ ಹಾಗೂ ಕುಂಬಳಕಾಯಿ ದೀಪ ಹಚ್ಚಿದರೆ ಸಾಕು, ನಿಮಗೆ ಎಂಥದ್ದೇ ಸಮಸ್ಯೆಗಳಿದ್ದರೂ ಪರಿಹಾರವಾಗುವುದು ಖಚಿತ.
ಈ ಮನೆ ಕಟ್ಟಕ್ಕೆ ಹೋಗಿ ಏನೋ ಒಂದು ಮಾಡಿ ಏನೋ ಒಂದು ಸಿಕ್ಕಾಕೊಂಡಿರ್ತೀರಾ, ಇಲ್ಲ ಕೆಲವೆಲ್ಲ ಕೆಟ್ಟ ಮೂಲಿಕೆಗಳನ್ನ ಕೆಟ್ಟ ಮೂಲೆಗಳನ್ನ ತಂದೆಲ್ಲ ಬಿಸಾಡಿರ್ತಾರೆ, ನಮ್ಗೆ ಗೊತ್ತಾಗಲ್ಲ, ಕ್ಲೀನ್ ಮಾಡಲ್ಲ, ಅದನ್ನ ಹಾಕಿ ಮುಚ್ಚಿಬಿಡ್ತೀವಿ, ಮನೆ ಕಟ್ಬಿಡ್ತೀವಿ. ಮನೆ ಕಟ್ಟಿದ ಮೇಲೆ ದಿನೇ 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 ನಮ್ಮ ಸಮಸ್ಯೆಗಳು ಹೆಚ್ಚಾಗ್ತಾ ಇರ್ತದೆ, ನಮ್ಮ ಕಾಯಿಲೆಗಳು ಆರೋಗ್ಯ ಸಮಸ್ಯೆಗಳಿಂದ ಎದುರಾಗ್ತಾ ಇರ್ತದೆ. ಮತ್ತು ನಮ್ಗೆ ಗೊತ್ತಿಲ್ಲದ ವಾಸ್ತುಗಳು ಕೆಟ್ಟೋಗ್ತದೆ. ಈಗ ಕೆಲವು ವಾಸ್ತುಗಳೇನಾಗ್ತದೆ, ನಾವು ಕ ಎಲ್ಲ ಕಡೆ ವಿಚಾರಿಸಿ ಕಟ್ಟೋದಂಥದ್ದೆಲ್ಲ ಕೆಲವೆಲ್ಲ ಸಣ್ಣ ಪುಟ್ಟ ವಾಸ್ತುಗಳು ಇರಲೇಬೇಕು ಮನೆಯಲ್ಲಿ. ಆ ವಾಸ್ತುಗಳು ಕರೆಕ್ಟಾಗಿದ್ದಾಗ ಮನೇಲಿ ಯಜಮಾನಕ್ಕೆ ಒಳ್ಳೇದಾಗ್ತದೆ, ಮನೆ ದೊಡ್ಡ ಮಗನಿಗೆ ಒಳ್ಳೇದಾಗ್ತದೆ, ಸಂಸಾರದಲ್ಲಿ ಚೆನ್ನಾಗಿರ್ತೀರ. ಆ ವಾಸ್ತುಗಳಿಗೆ ಸ್ವಲ್ಪ ಸ್ವಲ್ಪ ಹೆಚ್ಚು ಕಡಿಮೆ ಆದಾಗ ಈ ಥರ ಸಮಸ್ಯೆಗಳೆಲ್ಲ ನಿಮ್ಮನ್ನು ಕಾಡಕ್ಕೆ ಹಿಡಿತದೆ. ಆಗ ಇಲ್ದಿದ್ದ ಕಾಯಿಲೆಗಳೆಲ್ಲ ಶುರುವಾಗ್ತದೆ. ನಿಮ್ಗೇನಾಗ್ತದೆ ಅವಾಗ ಏನೋ ಒಂದು ಅನುಮಾನ ಬಂದು ಎಲ್ಲೆಲ್ಲೋ ಸುತ್ತಾಡ್ತೀರಾ, ಅದಕ್ಕೆ ಪರಿಹಾರ ಸಿಕ್ಕಲ್ಲ. ನನ್ನ ಮನೆಯಲ್ಲೇ ನಾವು ಕಷ್ಟ ಮಾಡ್ಕೊಂಡು ದೇಶ ಎಲ್ಲ ಸುತ್ತಿಕ್ಕಿದ್ರು ನಿಮ್ಗೆ ಪರಿಹಾರ ಬರಲ್ಲ. ನೋಡಿ, ನಾ ಹೇಳೋದಿಷ್ಟೇ, ಎಲ್ಲ ಕಡೆ ಸುತ್ತಿಕ್ಕಿದ್ರು ನಿಮ್ಗೆ ಒಳ್ಳೇದಾಗಲ್ಲ, ನಮ್ಗೆ ಒಳ್ಳೇದಾಗ್ತಾ ಇಲ್ಲ. ಎಲ್ಲ ದೇವಸ್ಥಾನ ಹೋಗಿದ್ವಿ, ಎಲ್ಲ ಸ್ವಾಮಿಗಳ ಹತ್ರ ಹೋಗಿದ್ವಿ, ಎಲ್ಲ ಜ್ಯೋತಿಷ್ಯ ಹತ್ರ ಹೋಗಿದ್ವಿ, ನಮಗೇನು ಒಳ್ಳೇದು ಕಾಣಿಸ್ತಾ ಇಲ್ಲ, ಒಳ್ಳೇದಾಗ್ತಾ ಇಲ್ಲ ಅಂತಂದರೆ ನಿಮ್ಮ ಜಾಗದಲ್ಲಿ ಸಮಸ್ಯೆಗಳಿರ್ತವೆ. ನೀವು ಮನೆ ವಾಸವಾಗಿರೋಂಥ ಸಮಸ್ಯೆಗಳಿದ್ದಾಗ ಏನು ಪರಿಹಾರ ಆಗಲ್ಲ. ಏನಪ್ಪ ಸಮಸ್ಯೆಗಳಂದ್ರೆ ಈಗ ಹೇಳಿದ್ನಲ್ಲ, ಅಲ್ಲಿ ಯಾವ್ದಾದ್ರು ಗೋರಿಗಳು, ಆ ಕಾಲದಲ್ಲಿ ಏನೋ ಗೋರಿಗಳು ಹಾಕಿರ್ತಾರೆ, ಮಶಾಣ ಇರ್ತದೆ, ಇಲ್ಲಾಂದರೆ ಆ ಸರ್ಪಗಳು ಅಲ್ಲಿ ಸರ್ಪ ಹೊಡೆದಿರ್ತಾರೆ, ಇಲ್ಲಾಂದರೆ ಏನೋ ಒಂದು ಹುತ್ತ ಇರ್ತದೆ, ಆಗಿನ ಕಾಲದಲ್ಲಿ ಕಿತ್ತಾಕಿರ್ತಾರೆ, ಇಲ್ಲ ಸರ್ಪದಲ್ಲಿ ಪಾಯಲ್ದಲ್ಲೇ ಮುಚ್ಚಿರ್ತಾರೆ, ಏನೋ ಒಂದು ಆಗಿರ್ತದೆ ಅಲ್ಲಿ ಸಮಸ್ಯೆ. ಮತ್ತು ಏನೋ ಒಂದು ಅಲ್ಲಿ ದೇವತೆ ಸಂಚಾರ ಇರ್ತದೆ ಯಾವುದೋ ಒಂದು ಹಿಂದಿನ ಕಾಲದಿಂದ. ಆ ಥರ ನೋಡ್ಕೊಂಡು ಪರಿಹಾರ ತಗೊಂಡಾಗ ಈ ತಾಳೆಗರಿಯಲ್ಲಿ ಆ ಥರ ಸಮಸ್ಯೆಗಳಿಗೆಲ್ಲ ಚೆಕ್ ಮಾಡಿದಾಗ ಅದಕ್ಕೇನಾದರೂ ಒಂದು ಪರಿಹಾರ ಸಿಗ್ತದೆ, ಶಾಶ್ವತ ಪರಿಹಾರ ಸಿಗುತ್ತೆ. ಆ ಥರ ಸಮಸ್ಯೆಗಳಿದ್ದಾಗೆ ನೀವು ಎಲ್ಲೋದ್ರೂ ಕೂಡ ಸಮಸ್ಯೆಗಳ ಪರಿಹಾರ ಆಗಲ್ಲ. ಫಸ್ಟು ನಾವು ಇರೋಂಥ ಗೃಹ ವಾಸ್ತು ಕರೆಕ್ಟಾಗಿರಬೇಕು. ಆ ಜಾಗದಲ್ಲಿ ವಾಸ್ತು ಕರೆಕ್ಟಾಗಿದೆಯಾ, ಮತ್ತು ಆ ಭೂಮಿಯಲ್ಲಿ ಏನು ದೋಷ ಇಲ್ವಾ, ಮತ್ತು ನಾವು ಮನೆ ಕಟ್ಟಿದ್ರೆ ಅಲ್ಲಿ ಚೆನ್ನಾಗಿ ಆಗ್ತೀವಾ, ಇದೆಲ್ಲ ನೋಡ್ಬೇಕು ನೀವು. ಸುಮ್ಮನೆ ಮನೆ ಕಟ್ಟೋದಲ್ಲ ವೀಕ್ಷಕರೇ, ಮನೆಯೆಲ್ಲ ಕಟ್ಟೋದಂಥದ್ದೆಲ್ಲ, ಮನೆ ಕಟ್ಟೋದು ಎಷ್ಟೊತ್ತೆಲ್ಲ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಅಷ್ಟ ಇಷ್ಟ ಕೂಡಿಕ್ಕಿ ಚೀಟಿ ಪಾಟೆ ಹಾಕಿ ಆ ಹೊಟ್ಟೆ ಕಟ್ಟಿ ನೀವು ಮನೆ ಕಟ್ತೀರಾ. ಮನೆ ಕಟ್ಟಿದ ಮೇಲೆ ಕಷ್ಟ ಬೀಳೋದಕ್ಕೆ ಮುಂಚೆನೇ ನಾವು ಎಲ್ಲ ಎಚ್ಚೆತ್ಕೊಂಡು ನಾವು ಮಾಡಿದ್ರೆ ನಮ್ಮ ಜೀವನದಲ್ಲಿ ಚೆನ್ನಾಗಿರ್ತದೆ. ವಾಸ್ತು ಅನ್ನೋದು ನಮ್ಮ ಮನೆಗೆ ಬೇಕೇ ಬೇಕು. ನಾವು ಈಗ ಒಂಬತ್ತು ಗ್ರಹಗಳು ನಮ್ಮ ಜೀವನದಲ್ಲಿ ಹೆಂಗೆ ನಮ್ಮ ಸಂಚಾರ ಮಾಡ್ತಾ ಇರ್ತವೋ, ಗ್ರಹಗಳು ಹೆಂಗೆ ನಮ್ಮನ್ನು ಚಲನೆ ಆಗಿ ನಡೆಸ್ತಾ ಇರ್ತವೋ, ಹಂಗೆ ಮನೆ ಸಹ ಹಂಗೆ. ನಾವು ಪ್ರತಿನಿತ್ಯ ಒಳಗಡೆ ಹೋಗಿ ಒಳಗಡೆ ಬರೋಪಟ್ಟಿಗೆ, ಮನೆ ಒಳಗೆ ಬರೋಪಟ್ಟಿಗೆ ನಮ್ಮ ಮನಸ್ಸು ಸಮಾಧಾನ ಆಗಬೇಕು. ಅವಾಗೇ ನಾವು ವಾ ಅದು ಮನೆಯಲ್ಲಿ ನಾವು ಏಳಿಗೆ ಆಗೋಂಥದ್ದು ಸಮಸ್ಯೆ. ಮನೇಲಿ ಹೊರಗಿಂದ ಬರೋಪಟ್ಟಿಗೆ ಮನೇಲಿ ರವ ರವ ಅನ್ನೋದು, ಇದ್ದಕ್ಕಿದ್ದಂಗೆ ಸುಸ್ತಾಗೋದು, ಮನೆಯಲ್ಲಿ ಮಂಕು ಬಡಿಯೋದು, ಮನೇಲಿ ಏನೋ ಒಂದು ಸಮಸ್ಯೆಗಳು ಉತ್ಪತ್ತಿ ಆಗೋದು, ಮನೇಲಿ ಏಳಿಗೆ ಆಗದಿದ್ದರು, ಲಕ್ಷ್ಮಿ ಕೂಡ ಅಲ್ಲಿ ಇರಲ್ಲ. ಯಾವ ದೇವತೆಗಳು ನೀವು ಪೂಜೆ ಮಾಡಿದ್ರು ಅಲ್ಲಿ ನೆನ್ಸು ಕೂಡ ನೆನ್ಸಲ್ಲ, ಓಡ್ತಾ ಇರ್ತದೆ. ಮನೇಲಿ ಕಸ ಇದ್ರೆ ನೀವು ಕೂತ್ಕೊಳಕ್ಕಾಗುತ್ತಾ? ಆಗಲ್ಲ. ಹಂಗೆ ಇರೋ ಮನೆಯಲ್ಲಿ ಕಸನ ತಳ್ಳಾಕ್ಬೇಕು ಫಸ್ಟ್, ಅದು ನೋಡ್ಕೊಂಬೇಕು. ಮತ್ತು ಅದರಲ್ಲಿ ನಿಮಗೇನು ಸಮಸ್ಯೆ ಇಲ್ಲ ಅಂತಂದರೆ, ಜನ್ಮದಿಂದ ಏನಾದರೂ ಶಾಪ ಇದೆಯಾ, ಜನ್ಮದಿಂದ ಹಿರೀಕರಿಂದ ಏನೋ ಶಾಪ ಇದೆಯಾ ಅಂತೇಳಿ ಈ ಸಮಸ್ಯೆಗಳಿಗೆಲ್ಲ ಈ ಪರಿಹಾರ ಹುಡ್ಕೊಂಡು ಅದರ ಮುಖಾಂತರ ಹೋದರೆ ನಿಮಗೆ ಖಂಡಿತವಾಗಿ ಆ ಸಮಸ್ಯೆಗಳಿಗೆಲ್ಲ ಪರಿಹಾರ ಸಿಗ್ತದೆ. ಮತ್ತು ಯಾವುದೋ ಒಂದು ಜೀವನದಲ್ಲಿ ಏನೋ ಒಂದು ತಪ್ಪು ಮಾಡಿರ್ತೀರಿ ನೀವು, ಹಿಂದಿನ ಜನ್ಮದಲ್ಲಿ ಏನೋ ಒಂದು ತಪ್ಪು ಮಾಡಿ ಬಂದ್ಬಿಟ್ಟಿರ್ತೀರ ಭೂಮಿಗೆ, ಅದು ಕೂಡ ನಮ್ಮನ್ನು ಕಾಡ್ತದೆ, ಬಿಡಲ್ಲ. ನಾವು ಏನು ಮಾಡಿರ್ತೀರೋ ಅದರೆಲ್ಲ ಅನುಭವಿಸ್ಲೇಬೇಕು. ಏನು ಸಮಸ್ಯೆ ಮಾಡಿರ್ತೀರೋ, ನಾವು ಹಿಂದಿನ ಜಾಗ ಹಿಂದಿನ ಕಾಲದಲ್ಲಿ ಏನೋ ಒಂದು ಮಾಡಿ, ಯಾವುದೋ ಜನ್ಮದಲ್ಲಿ ಏನೋ ಮಾಡಿ ಶಾಪ ಮಾಡಿ ಬಂದ್ಬಿಟ್ಟಿದ್ದೀರೋ, ಒಬ್ಬನ ಹೊಟ್ಟೆ ಉರ್ಸಿರ್ತೀರೋ, ಒಬ್ಬನ ಹತ್ರ ಕಾಸು ಕಿತ್ಕೊಂಡ್ಬಂದಿರ್ತೀರೋ, ಒಬ್ಬನ ಅಯ್ಯೋ ಅನ್ಸ್ ಬಂದ್ಬಿಟ್ಟಿರ್ತಾರೆ. ಆ ಶಾಪ ಯಾವತ್ತಿಗೂ ಬಿಡಲ್ಲ. ಅದು ನೋಡ್ಕೊಂಬೇಕು. ಆ ಶಾಪಗಳು ನೋಡಿಕೊಂಡು ಅತಿ ಹೆಚ್ಚಾಗಿ ಆ ಶಾಪಕ್ಕೆ ತಕ್ಕಂಗೆ ಅದಕ್ಕೆ ಪರಿಹಾರ ಹುಡ್ಕೊಂಬೇಕು. ಪರಿಹಾರ ಹುಡುಕಿ ಅದಕ್ಕೇನಾದರೂ ಒಂದು ಪರಿಹಾರ ಇರ್ತದೆ, ಅದರ ಮುಖಾಂತರ ಹೋದಾಗ ನಿಮ್ಮ ಜೀವನದಲ್ಲಿ ಎಲ್ಲ ಕಷ್ಟಗಳು ಪರಿಹಾರ ಆಗ್ತದೆ, ಎಲ್ಲದ ಸಮಸ್ಯೆಗಳು ಸಂಪೂರ್ಣವಾಗಿ ಪರಿಹಾರ ಆಗ್ತದೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.
ನೋಡುದ್ರಲ್ಲ ವೀಕ್ಷಕರೇ, sree bhadrakali ಶಕ್ತಿಪೀಠ ದೇವಸ್ಥಾನದ ಮಹಿಮೆಯ ಬಗ್ಗೆ ತಿಳಿದು ನೀವು ಧನ್ಯರಾಗಿದ್ದೀರಿ ಎಂದು ಭಾವಿಸುತ್ತೇವೆ. ಹಾಗಿದ್ದರೆ sree bhadrakali ಶಕ್ತಿಪೀಠ ದೇವರ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು ಟಿವಿ ಕನ್ನಡ ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು.